ಇದು ಹಾವು ಮಲೆನಾಡಲ್ಲಿ ನಮ್ಮ ಭಾಗದಲ್ಲಿ ಕಾಣ್ತಿರೋದು ಅಪರೂಪ ಅಂತ ಹೇಳ್ಬೋದು. ಈ ಸೈಜಿಂದು ಆಲ್ಮೋಸ್ಟ್ ಅಲ್ಲಿ ನಮಗೊಂದು 2, 2.5 ಅಡಿ ಇದು ಹಾವಿನ ಸೈಜ್ಗಳು ಸಿಕ್ಕಿದಾವೆ. ಇದು ಸುಮಾರು 3, 3.25 ಅಡಿ ಉದ್ದ ಉಂಟು. ಇದ್ರದ್ದು ಪಟ್ಟೆ ನೋಡಿ ಮತ್ತೆ ತಲೆ ನೋಡಿ ಅಂದಾಜು ಜನ ಸಾಧಾರಣವಾಗಿ ಹೆಬ್ಬಾವು ಅಂತೇಳಿ ತಿಳಿದು ಹಿಡಿಯಕ್ಕೆ ಹೋಗ್ತಾರೆ. ಈ ಹೆಬ್ಬಾವಿನ ಪಟ್ಟೆ ನಿಮ್ಗೆ ಈ ಥರ ರೌಂಡ್ಸ್ ಬರಲ್ಲ. ಇದು ನೋಡಿ, ಕನ್ನಡಿ ಅಂತೇಳಿ ಏನು ಹೇಳ್ತೀವಿ ನೋಡಿ, ಹಿಂದಿನ ಕಾಲದಲ್ಲಿ ಕನ್ನಡಿಗಳು ಇದೇ ಥರ ಓವಲ್ ಶೇಪಲ್ಲಿ ಇರ್ತಿತ್ತು. ಈ ಸೈಜನ್ನು ನೋಡ್ಬಿಟ್ಟು ಕನ್ನಡಿ ಹಾವು ಅನ್ನೋದಿಕ್ಕೆ ರೆಸಲ್ ವೈಪರ್ ಅಂತ ಹೇಳ್ತಾರೆ. ಇದಕ್ಕೆ ಭಾರಿ ವಿಷಕಾರಿ ಹಾವು. ಮತ್ತು ದಯವಿಟ್ಟು ಇದು ಹೆಬ್ಬಾವು ಅಂತೇಳಿ ಯಾರು ಮುಟ್ಟಕ್ಕೆ ಹೋಗಬೇಡಿ. ಹೆಬ್ಬಾವಿನ ಪಟ್ಟೆಗಳು ಈ ಥರ ರೌಂಡ್ಸ್ ಬರಲ್ಲ. ಇದು ಸಂಕೊಲೆ ಸಂಕೊಲೆಯಾಗಿ ಏನು ಕಾಣ್ತಿದೆ ನೋಡಿ, ಇದು ಚಿರತೆ ಪಟ್ಟೆ ಅಂತ ಹೇಳ್ಬೋದು. ನಿಮಗೆ ಹೆಬ್ಬಾವಿನ ಪಟ್ಟೆ ಅಂದ್ರೆ ಹುಲಿ ಪಟ್ಟೆ ಥರ ಅಗಲವಾಗಿ ಚಚ್ಚೌಕವಾಗಿ ಬರ್ತಾ ಇರುತ್ತೆ. ಇದು ನಮ್ಮ ಮಲೆನಾಡಲ್ಲಿ ಸಿಕ್ಕಿರುವಂಥದ್ದು ಅಪರೂಪದ ಹಾವು, ನನಗೆ ಸಿಕ್ಕಿರುವಂಥದ್ದು. ಇದೊಂದು 2, 2.5 ಅಡಿ ಹಾವುಗಳು ನಾನು ಹಿಡಿದಿದ್ದೀನಿ. ಬಟ್ 3, 3.5 ಅಡಿ ಅಂತ ಹೆಬ್ಬಾವಿನ ಆಕಾರದ ಹಾವು ಸಿಕ್ಕಿರೋದು ನನಗೆ ಇದೇ ಮೊದಲು.
ಈ ಹಾವಿಗೆ ಎಂತ ಹೆಸರು?
ರೆಸಲ್ ವೈಪರ್ ಅಂತಾರೆ, ಕಂದಡಿ ಹಾವು, ಕೊಳಕು ಮಂಡಲ ಅಂತ ಹೇಳ್ತಾರೆ ಈ ಭಾಗದಲ್ಲಿ. ಇಷ್ಟೇ ರೆಸಲ್ ವೈಪರ್. ಈ ಪಟ್ಟೆಗಳಲ್ಲಿ ಗುರ್ಸ್ಬೇಕಿದ್ನ. ತಲೆ ಆಕ್ಚುಲಿ ತ್ರಿಕೋನಾಕಾರ ಆಗಿರುತ್ತೆ. ಈ ಪಟ್ಟೆಗಳಲ್ಲೇ ಗುರ್ಸ್ಬೇಕು ಇದು ಕಂದಡಿ ಹಾವು ಅನ್ನೋದನ್ನ. ಕನ್ನಡಿ ಹಾವು.
ಇದು ಎಷ್ಟು ದೊಡ್ಡ ಬರುತ್ತೆ? ಇದಕ್ಕಿಂತ ದೊಡ್ಡದೇನು ಬರುತ್ತಾ?
ಇದು ನಾರ್ತ್ ಸೈಡಲ್ಲಿ ನಮಗೆ ಉತ್ತರ ಭಾರತ ಕಡೆಯಲ್ಲಿ ನಿಮಗೆ ಸುಮಾರು ಒಂದು 6 ಅಡಿ 7 ಅಡಿ ಇದು ಹಾವುಗಳು ಕಾಣಸಿಗುತ್ತೆ. ಅದು ಹೆಬ್ಬಾವು ಅಂತೇಳಿ ತಿಳ್ಕೊಂಡು ಸಾಮಾನ್ಯ ಜನರು ಅದ್ರ ಬಗ್ಗೆ ಪೂರ ಮಾಹಿತಿ ಇಲ್ದಿದ್ದವರು ಇದರಲ್ಲಿ ಕಚ್ಕೊಂಡು ಸತ್ತವರು, ಅದನ್ನ ಅನುಭವಿಸೋರು ತುಂಬ ಜನ ಇದ್ದಾರೆ.
ಬಟ್ ಇದು ಮಳೆಗಾಲದಲ್ಲಿ ಜಾಸ್ತಿ ಸಿಗೋದು ಇದು?
ಮಳೆಗಾಲ ಅಂತೇಳಿಲ್ಲ, ಆಲ್ಮೋಸ್ಟ್ ಅಲ್ಲಿ ಈ ಬೇಸಿಗೆಯಲ್ಲೂ ಸಿಗುತ್ತೆ. ಮತ್ತು ಇದು ಹೆಚ್ಚಾಗಿ ನಿಶಾಹಾರಿ, ರಾತ್ರಿ ಸಂಚಾರಿ ಹಾವಿದು. ಹಗಲಲ್ಲಿ ಸಂಚಾರ, ಹಗಲಲ್ಲಿ ಇದ್ರ ಮೂವ್ಮೆಂಟ್ಸು ಕಮ್ಮಿ. ಇದು ರಾತ್ರಿ ಸಂಚಾರದೇ ಹಾವಿದು. ಹಗಲಲ್ಲಿ ನಿಮಗೆ ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬಿದ್ಕೊಂಡಿರುತ್ತೆ ಮ್ಯಾಕ್ಸಿಮಮ್ ಆಗಿ. ಹಗಲಲ್ಲಿ ಆಕ್ಟಿವ್ನೇ ಇರಲ್ಲ ಇದು. ಇದು ಕಣ್ದೃಷ್ಟಿನೂ ಕಮ್ಮಿ ಹಗಲಲ್ಲಿ ಇದಕ್ಕೆ.
ಇದು ಎಲ್ಲಿತ್ತು ಈ ಹಾವು?
ಯಳಂದೂರಲ್ಲಿ ಒಂದು ಗದ್ದೆಯಲ್ಲಿತ್ತು. ಯಳಂದೂರು ಗದ್ದೆ ನಾಟಿ ಮಾಡೋರು ನೋಡಿದ್ದಾರೆ. ಒಂದು ಗದ್ದೆ ಅಂಚಿನ ಏಡಿ ಮಾಟೆಯಲ್ಲಿ ನಾವು ಒಳಗೆ ಹೋಗಿತ್ತು, ತಗೊಂಡು ಬಂದ್ವಿ. ಇದು ರಾತ್ರಿ ಆದ್ರಿಂದ ಇದ್ರದ್ದು ಇದು ಕಮ್ಮಿ, ಮೂಮೆಂಟ್ಸು ಇದೆಲ್ಲ ಕಮ್ಮಿ. ಮತ್ತು ಇದು ಸಾಧಾರಣವಾಗಿ ಕಚ್ಚಲ್ಲ. ಕಚ್ಚೋಕ್ಕಿಂತ ಮುಂಚೆ ವಿಜಿಲ್, ಕುಕ್ಕರಿನ ವಿಜಿಲಿನ ಶಬ್ದ ಏನು ಬರುತ್ತೆ ಆ ಥರ ವಿಜಿಲ್ ಹೊಡೆಯುತ್ತೆ.
ಮತ್ತೆ ನೆಲದಿಂದ ಎಗ್ರಿ 2-3 ಅಡಿ ತನಕ ಸಡನ್ ಆಗಿ ಎಗ್ರಿ ಹೊಡಿಯುತ್ತೆ, ಕಚ್ಚುತ್ತಿದ್ದು. ಹಾರಿ ಕಚ್ಕೊಂಡಿದ್ದವರು ತುಂಬ, ಹಿಡಿಯಕ್ಕೆ ಹೋದಾಗ್ನು ಕಚ್ಕೊಂಡವ್ರು ತುಂಬ ಜನ ಇದ್ದಾರೆ.